ಇವತ್ತು ಬಿಜೆಪಿ ಮುಖಂಡರುಗಳು ಮಾತನಾಡ್ತಾ ಇದ್ದೀರಾ ನಿಮ್ ಕಾಲದ ಸಾಕ್ಷಿ ಗುಡ್ಡೆ ನರಮಂಗ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೇ ಒಂದು ತೋರಿಸಿದ್ರೆ ಇವತ್ತೇ ನಾನು ರಾಜೀನಾಮೆಯನ್ನು ಕೊಟ್ಟು ನಿಮ್ ಇರ್ತೀನಿ ಈ ಕ್ಷೇತ್ರದ ಪರವಾಗಿ ನಾವು ಪ್ರಚಾರ ಮಾಡ್ತೀವಿ ಸ್ವಾಮಿ ನಾವು ಪೂಜೆ ಮಾಡ್ತೀವಿ ನಿಮ್ಗೆ ಯಾಕೆ ಸಂ ನಾವು ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ನಮ್ಮ ಜನ ಸೇವಕರು ಮಾಡಿರ್ತಕ್ಕಂಥದ್ದು ನಾವು ಪೂಜೆ ಮಾಡಿದ್ರೆ ನಿಮ್ಗೆ ತೊಂದರೆ ನೀವು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ತಂದು ಪಂಚಾಯತಿ ಪಂಚಾಯಿತಿಯಲ್ಲಿ ಭೂತ್ ಮಟ್ಟದಲ್ಲಿ ನೀವು ದಿನ ಪೂಜೆ ಮಾಡಿ ನಾನು ಸ್ವಾಗತ ಮಾಡ್ತೀನಿ ಅರಬಿಡ್ ಕೋಟಿ ಕೆಲಸ ಮಾಡ್ತಾವ್ರೆ ಅಂತ ಹೇಳಿ ಒಟ್ಟೆ ಹೊಟ್ಟೆಗರಿಗೆ ಪತ್ರಿಕಾಗೋಷ್ಠಿ ಮಾಡಿದ್ರೆ ನಾನೇನು ಎಲೆ ಬಂದಲ್ಲ ಈ ಕ್ಷೇತ್ರದ ಜನತೆಯ ತೀರ್ಮಾನಕ್ಕೆ ಬಿಡ್ತೇನೆ ಈ ಕ್ಷೇತ್ರದ ಜನತೆ ದಿನ ಇವತ್ತು ಗಮನಿಸ್ತಾ ಇದ್ದಾರೆ ಇವತ್ತು ಸಾವಿರ ಕೋಟಿಗೂ ಹೆಚ್ಚು ಅನುದಾನ ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಬಂದಿರತಕ್ಕಂತ ಸಂದರ್ಭದಲ್ಲಿ ನೀವು ಸ್ವಾಗತ ಮಾಡಬೇಕು ಅಂತದ್ದು ಮಸಾಲಿ ಕಟ್ಟಿರ್ತಕ್ಕಂಥ ಮಾಡಬೇಡಿ ಮಸರಲ್ಲಿ ಕಲ್ಲುಡುತ್ತವರು ಯಾವತ್ತೂ ಜನಮಾನಸದಲ್ಲಿ ಉಳಿದಿಲ್ಲ ಹಾಗಾಗಿ ಪ್ರಗತಿ ಪ್ರಗತಿಗೆ ಭೂ ಪೂಜೆಯನ್ನ ಒಂದು ದೈವಿಕ ಪೂಜೆ ಮಾಡಿ ಒಂದು ವಿಘ್ನೇಶ್ವರನ ಪೂಜೆ ಮಾಡಿ ಭೂಮಿ ತಾಯಿಗೆ ಒಂದು ಪೂಜೆ ಒಂದು ಅದರಲ್ಲೂ ಟೀಕೆ ಮಾಡ್ತಿರ ಆಯ್ತು ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಇವತ್ತು ಮಾಧ್ಯಮದ ಸ್ನೇಹಿತರು ನಾನು ತಿಳಿಸಿದೋಸ್ಕರ ಈ ವಿಚಾರವನ್ನ ಈ ಸಭೆಯಲ್ಲಿ ಪ್ರಸ್ತಾಪ ಮಾಡಿದೆ ನಿಮ್ಮ ಪತ್ರಿಕಾಗೋಷ್ಠಿಗೆ ನಿಮ್ಮ ಹೇಳಿಕೆಗೆ ನಾನು ಯಾವತ್ತೂ ತಲೆ ಕೆಡಿಸಿಕೊಂಡಿಲ್ಲ ತಲೆ ಕೆಡಿಸಿಕೊಳ್ಳೋದು ಇಲ್ಲ ನಿಂದು ತಲೆ ಇರಲಿ ಮುಂದುವರೆದು ಇಂಧನ ಇಲಾಖೆಯಿಂದ ಜಾಲ್ ಅವರು ಕಳೆದ ತಿಂಗಳು